ಶಾಸಕರು, ಅಧ್ಯಕ್ಷರು KREDL ಮಾನ್ಯ ಸ್ನೇಹಿತರು ರಾಜೇಗೌಡರು, ಶ್ರೀಯುತ ACS ಪ್ರಭುಗಳು ಶ್ರೀ ಗೌರವ್ ಗುಪ್ತಾ ಅವರು, ಕಟಾರಿಯಾ ಅವರು, ಮೀನಾ ಅವರು, ಶಿವಶಂಕರ್ ಅವರು, MD ಅವರು ಹಾಗೂ ರಿನ್ಯೂವಬಲ್ ಎನರ್ಜಿ ಎಲ್ಲ ಇನ್ವೆಸ್ಟರ್ಸ್ ತಾವೆಲ್ಲರೂ ಬಂದಿದ್ದೀರಾ. ನಮ್ಮ ಅಧಿಕಾರಿಗಳೆಲ್ಲ, ನಮ್ಮ ಟೀಮ್ ಎಲ್ಲ ಇದೆ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಭವಿಷ್ಯದಲ್ಲಿ ಪ್ರಪಂಚದಲ್ಲಿ ಎನರ್ಜಿ ಸೆಕ್ಯೂರಿಟಿ, ಇಂಧನ ಭದ್ರತೆ, ಎನರ್ಜಿ ಸೆಕ್ಯೂರಿಟಿ ಇವತ್ತು ಪ್ರಪಂಚದಲ್ಲೇ ಬಹಳ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಷಯ. ಎನರ್ಜಿ ಸೆಕ್ಯೂರಿಟಿ ಇಲ್ಲದೆ ನಾವು 21ನೇ ಶತಮಾನದಲ್ಲಿ ಯಶಸ್ಸು ಕಾಣಲಿಕ್ಕೆ ಯಾವ ದೇಶಕ್ಕೂ ಆಗೋದಿಲ್ಲ. ನೀವು ಇವನ್ ನಾವು ಟೆಕ್ನಾಲಜಿ ಬೇಸ್ಡ್ ಇವತ್ತೇನು ಪ್ರಪಂಚದಲ್ಲಿ ಬೆಳೀತಾ ಇದೆ, ನಾಲೆಡ್ಜ್ ಬೇಸ್ಡ್ ಎಕಾನಮಿ ಬೆಳೀತಾ ಇದೆ. 21ನೇ ಶತಮಾನದಲ್ಲಿ ಯಾರು ನಾಲೆಡ್ಜ್ ಲೀಡರ್ಸ್ ಇದ್ದಾರೆ, ನಾಲೆಡ್ಜ್ ಕ್ರಿಯೇಷನ್ ಆಗುತ್ತೆ, ಟೆಕ್ನಾಲಜಿ ಕ್ರಿಯೇಷನ್ ಆಗುತ್ತೆ, ಅವರೇ ಅಲ್ಟಿಮೇಟ್ಲಿ ವಿನ್ನರ್ಸ್ ಆಗ್ತಾರೆ. ಸೊ ಟೆಕ್ನಾಲಜಿ ಕೂಡ ಇವತ್ತು ಬಹಳ ಹೆವಿ ಎನರ್ಜಿ ಕನ್ಸಂಪ್ಷನ್ ಮೇಲೆ ಡಿಪೆಂಡ್ ಆಗಿದೆ. ನೀವು ಡೇಟಾ ಸ್ಟೋರೇಜ್ ಇಂದ ತಗೊಂಡು ಡೇಟಾ ಪ್ರೊಸೆಸಿಂಗ್ ಇಂದ ಹಿಡಿದು ಎಲ್ಲಾನು ಕೂಡ ಇವತ್ತು ಹೆವಿ ಎನರ್ಜಿ ಕನ್ಸಂಪ್ಷನ್ ಮೇಲೆ ಇದೆ. ಅಲ್ಲಿಂದ ಹಿಡಿದು ನಮ್ ದೇಶದ ಬಗ್ಗೆ ಮಾತಾಡೋದಾದ್ರೆ ಕಡು ಬಡವರಿಗೂ ಕೂಡ ಅವ್ರೇನಾದ್ರೂ ಬಡತನದಿಂದ ಹೊರಗೆ ಬರ್ಬೇಕಾದ್ರೆ ಅವರಿಗೂ ಕೂಡ ಎನರ್ಜಿ ಬೇಕಾಗಿದೆ. ಸೊ ಒಬ್ಬ ಬಡವನಿಂದ ಹಿಡಿದು ಕಟಿಂಗ್ ಎಡ್ಜ್ ಅಲ್ಲಿ ಪ್ರಪಂಚದಲ್ಲಿ ಸಕ್ಸೀಡ್ ಆಗ್ಬೇಕಾದ್ರೆ ಅಲ್ಲಿಯವರೆಗೂ ಕೂಡ ಎನರ್ಜಿ ಸೆಕ್ಯೂರಿಟಿ ಇಸ್ ದ ಕಿ. ನಮ್ಮ ದೇಶಕ್ಕೂ ಕೀ, ಪ್ರಪಂಚಕ್ಕೂ ಕೀ ಆಗಿದೆ. ಸೊ ಯಾವ ತರ ವಾಟರ್ ಸೆಕ್ಯೂರಿಟಿ ಇವೆಲ್ಲ ಇಂಪಾರ್ಟೆಂಟ್, ಅದೇ ತರ ಇವತ್ತು ಎನರ್ಜಿ ಸೆಕ್ಯೂರಿಟಿ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿದೆ. ಸೊ ಇವೆಲ್ಲ ಇವತ್ತು ಗ್ಲೋಬಲ್ ಪಾಲಿಟಿಕ್ಸ್ ಏನ್ ನಡೀತಾ ಇದೆ ಇವತ್ತು, as of this minute, as of this second, Davos ಅಲ್ಲಿ ಏನ್ ಚರ್ಚೆ ಆಗ್ತಾ ಇದೆ, ಏನ್ ಜಗಳ ಆಗ್ತಾ ಇದೆ, all are related to, also indirectly related to energy security, rare minerals and also energy. ಇವೆಲ್ಲ ಇವತ್ತು global conflicts are being driven because of energy issues. So ಹಾಗಾಗಿ ನಮ್ಮ ದೇಶಕ್ಕೆ ಎನರ್ಜಿ ಸೆಕ್ಯೂರಿಟಿ ನಾವು ಸೆಕ್ಯೂರ್ ಮಾಡಬೇಕು ಅಂತ ಹೇಳಿದ್ರೆ, ಬಡವರಿಗೆ ನಾವು ಅಫೋರ್ಡಬಲ್ ವಿದ್ಯುತ್ ಬಡವರಿಗೂ ಕೂಡ ಸಿಗಬೇಕು ಅಂತ ಹೇಳಿದ್ರೆ, ಯಾಕಂದ್ರೆ ಬಡತನದಿಂದ ಹೊರಗೆ ಬರಬೇಕು ಅಂತ ಹೇಳಿದ್ರೆ ಕನಿಷ್ಠ ಅವರಿಗೆ ಡೇ ಟು ಡೇ ದಿನದ ಜೀವನದ ಅವಶ್ಯಕತೆಯಲ್ಲಿ ಬೇಕಾಗಿರ್ತಕ್ಕಂಥ ಮೂಲಭೂತ ಅವಶ್ಯಕತೆಗಳಲ್ಲಿ ವಿದ್ಯುತ್ ಕೂಡ ಒಂದು. ಬಡತನದಿಂದ ಹೊರಗೆ ಬರಬೇಕಾದ್ರೆ ಬಂದ ಕೂಡ್ಲೇನು ಕೂಡ you can measure the poverty level by per capita energy consumption. If they are above certain units of power consumption, that means they are above the poverty line ಅಂತ ಹೇಳ್ಬೋದು. It's an indicator. So ಈ ರೀತಿಯಾಗಿ ಎಲ್ಲಾ ಹಂತದಲ್ಲೂ ಕೂಡ ಇದು ಬಹಳ ಕ್ರಿಟಿಕಲ್ ಸೆಕ್ಟರ್.
ಅಗ್ರಿಕಲ್ಚರ್ನಲ್ಲಿ
ಇವತ್ತು ನಮ್ಮ ದೇಶದಲ್ಲಿ ಕೃಷಿಯಿಂದ overall GDP contribution only 13%. ಆದ್ರೆ ಬರೀ 13% ಕಾಂಟ್ರಿಬ್ಯೂಷನ್ ಜಿಡಿಪಿಗೆ ಇರಬಹುದು, ಬಟ್ ಹ್ಯೂಮನ್ ಎಂಪ್ಲಾಯ್ಮೆಂಟ್ ಅಲ್ಲಿ ನೋಡಿದಾಗ 45% ಜನ, ದೇಶದ ಜನ ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ. ಸೊ ಕೃಷಿನೂ ಕೂಡ ದೇಶದಲ್ಲಿ ನಡಿಬೇಕು ಅಂದ್ರೆ ಅಲ್ಟಿಮೇಟ್ಲಿ ಎನರ್ಜಿ ಮೇಲೆ ಡಿಪೆಂಡೆಂಟ್ ಇದೆ. ಬರೀ ರೈತರ ಬೋರ್ವೆಲ್ಸ್ ಅಷ್ಟೇ ಅಲ್ಲ, ಇವತ್ತು ನಮ್ದು ಎಲ್ಲಾ ಟ್ಯಾಂಕ್ ಫಿಲ್ಲಿಂಗ್ ಸ್ಕೀಮ್, ಎಲ್ಲಾ ಇರಿಗೇಷನ್ ಸ್ಕೀಮ್ ಇವತ್ತು ಯಾವುದು ಬಹಳ ಕಡಿಮೆ ಗ್ರಾವಿಟಿ ಮೇಲೆ ಇದೆ. ಮೆಜಾರಿಟಿ ಎಲ್ಲ ಪಂಪಿಂಗ್ ಮೇಲೆ ನಿಂತಿದೆ. ಅಂಡ್ ಅದ್ರದ್ದು ಪಂಪಿಂಗ್ ರಿಕ್ವೈರ್ಮೆಂಟ್ ನೋಡಿದ್ರೆ ಅದು ಕೂಡ ಬಹಳ ಹ್ಯೂಜ್ ಇದೆ. ಸೊ ಹಾಗಾಗಿ ರೈತರಿಗೂ ಕೂಡ.